Guys, welcome back to new vlog. Last vlog ಅಲ್ಲಿ ನೋಡಿದ್ರಿ, ಫ್ಯಾಮಿಲಿ ಎಲ್ಲರೂ ಧರ್ಮಸ್ಥಳ ಕಡೆಗೆ ಹೋಗಿದ್ವು ಅಂತ. ಹಂಗೆ ಬರ್ತಾ ವ್ಲಾಗ್ ಆಕ್ಚುಲಿ ಎಂಡು ಮಾಡಿದ್ದು ಹಂಗೆ ಬರ್ತಾ ಆನ್ the way ಬರ್ತಾನೆ ಹಂಗೆ ವ್ಲಾಗ್ ಎಂಡ್ ಮಾಡಿದೆ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಅಂತ. ಆ್ಯಕ್ಚುಲಿ ಮನೆಗೆ ಬಂದು ಏನೂ ವೀಡಿಯೋನು ಮಾಡಲಿಲ್ಲ. ಏನಕ್ಕಂದ್ರೆ ಗೈಸ್, ನಾನೇ ಮನೆಗೆ ಬಂದಾದಮೇಲೆ ಫುಲ್ ಪೇಷಂಟ್ ಆಗೋದೆ. ಅದೇನಪ್ಪ ಇದ್ದಕ್ಕಿದ್ದಂಗೆ ಜ್ವರನೂ ಬಂತು, ಜೊತೆಗೆ ಗಂಟ್ಲು ನೋವು ಸ್ವಲ್ಪ ಲೈಟಾಗಿ ಬೆಳಗ್ಗೆಯಿಂದನೂ ಇತ್ತು. ಬಟ್ ಮನೆಗೆ ಬಂದಾದ್ಮೇಲೆ ಸ್ವಲ್ಪ ಜಾಸ್ತಿನೇ ಗಂಟ್ಲು ನೋವು ಆಯಿತು, ಜೊತೆಗೆ ಜ್ವರನೂ ಬಂತು. ಅದು ಬೇರೆ ಬರೀ ನಂಗಂತಲ್ಲ, ನಾವು ಅಮ್ಮಂಗೂ ಅಷ್ಟೇ ಹುಷಾರಿಲ್ದಂಗೆ ಆಗೈತೆ. ಮೋಸ್ಟ್ಲಿ ಇದು ವೈರಲ್ ಫೀವರ್. ನಮ್ಮ ಅಣ್ಣಂಗೆ ಸ್ಟಾರ್ಟಿಂಗ್ ಇತ್ತ ಜ್ವರ ಜ್ವರ ಕೆಮ್ಮಿತ್ತು. ಇವಾಗ
ಅವನವನಿಗೆಲ್ಲ ಕಳ್ಸವನೆ.
ಶೇರ್ it ಮಾಡೋನೆ. ನಮ್ಮಮ್ಮ ಈಗ ಟಿಫನ್ ಇಲ್ಲಿ ಹಾಕೊಟ್ಟಾರೆ ಗೈಸ್. ದೋಸೆ ಜೊತೆಗೆ ನೀರು ದೋಸೆ ಜೊತೆಗೆ ಶೇಂಗಾ ಚಟ್ನಿ, ಕಡಲೆ ಬೀಜದ ಚಟ್ನಿ ಅಲ್ವಾ ಇದು? ಸುಮಾರು ಜನಕ್ಕೆ ಶೇಂಗಾ ಚಟ್ನಿ ಅಂದರೆ ಗೊತ್ತಾಗುತ್ತಾ? ಹ್ಞೂ ಶೇಂಗಾ ಬೀಜ ಅಂತಾರಲ್ಲ ಗೈಸ್. ಆ್ಯಕ್ಚುಲಿ ಇವಾಗ ನಾನು ಮತ್ತು ಸಾತ್ವಿಕ್ ಈಗ ರಾಯಲ್ ಎನ್ಫೀಲ್ಡ್ ಶೋರೂಮ್ ಕಡೆಗೆ ಈಗ ಹೋಗ್ತಿದ್ದೀವಿ, ಇಲ್ಲೇ ನಮ್ಮ ಹಾಸಂದು. ಏನಕ್ಕೆ ಅಂದರೆ ನಮ್ಮ ಚಿರಂತ್ ಇಲ್ವಾ, ಅವನು ಬೈಕ್ ಬುಕ್ ಮಾಡಿದ್ನಂತೆ ಹಂಟರು. ಸೊ ಇವತ್ತು ಡೆಲಿವರಿ ಅಂತೆ. ಸೊ ಅದಕ್ಕೆ ಎಲ್ರನ್ನೂ ಕರೆದಿದ್ದ. ಈಗ ಅವನದು ಹೊಸ ಹಂಟರ್ ಡೆಲಿವರಿಗೆ ಹೋಗಿ ಬರುವ. ಗೈಸ್, ರಾಯಲ್ ಎನ್ಫೀಲ್ಡ್ ಶೋರೂಮ್ ಕಡೆಗೆ ರೀಚ್ ಆಗಿದ್ದೀವಿ. ನಮ್ಮ ಭವನ್ದು ಇವತ್ತು ಡೆಲಿವರಿ ಗೈಸ್. ಮತ್ತೆ ಏನ್ರಿ ಭವನ್, ನಾಳೆ ಎಕ್ಸಾಮು ಏನ್ ಕತೆ? ಫುಲ್ ಓದಿದ್ದೀರಾ?
ಓದಿಲ್ಲ, ಏನಿಲ್ಲ.
ಕಣ್ಣೆಲ್ಲ ಫುಲ್ ಅದು ಗೊತ್ತಾಗ್ತೈತೆ ಕಣ್ಣಲ್ಲಿ.
ಏ, ಕಣ್ಣ ಇವಾಗ ನಿದ್ದೆ ಬದೈತೆ.
ಗೈಸ್, ನಾಳೆ ನೋಡಿ, ನಾಳೆನೇ ಎಕ್ಸಾಮ್ ಐತೆ ನಮ್ಗೆ. ನೋಡಿ ಇಲ್ಲಿ ಇಲ್ಲೊಂದು ಬ್ಲ್ಯಾಕ್ ಹಿಮಾಲಯನ್ ಇದೆ ಗೈಸ್. ನಮ್ ಸಾತ್ವಿಕ್ ಮುಖ ನೋಡಿ.
ಅದು ಒಂದ್ ಲೇಯರ್ ಕೋಟ್ ಹಂಗೆ ಇರ್ಬೇಕು ನಿನಗೆ, ಧೂಳೆಲ್ಲ ಹೋಗ್ದಂಗೆ.
ಏನ್ ದೊಡ್ಡ ಬಿಸಿಲಲ್ಲಿ
ಈ ಸುದೀಪ್ ಎಲ್ಲ ಹಾಕೊಳ್ಳಲ್ವಾ ಮುಖಕ್ಕೆ?
ಇನ್ಮೇಲೆ ಕಾಲೇಜ್ಗೆ
ಕ್ರಿಕೆಟ್ ಮ್ಯಾಚ್
ಕಾಲೇಜ್ಗೂ ಹಿಂಗೇನಾ?
ಹಿಂಗೆ ಹಿಂಗೆ ಇನ್ನ ಕಾಲೇಜ್ಗೆ ಹಿಂಗೆ ಬರೋದು.
ಗೈಸ್, ಬಂದ ನಮ್ಮ ಹುಡ್ಗ. ವೈಟ್ ಕಲರ್ ಟಿ ಶರ್ಟ್ ಹಾಕೋನೆ, ವೈಟ್ ಕಲರ್ ಗಾಡಿ, ಅದಕ್ಕೆ.
ಏನ್ರಿ ಮಕ್ಕ ಎಲ್ಲ ಹೆಂಗಾಗಿದೆ?
ಸನ್ಸ್ಕ್ರೀನ್ ಕಣೋ. ಕ್ರಿಕೆಟರ್ಸ್ ನೀನ್ ನೋಡಲ್ವಾ? ಕೇಕ್ ಎಲ್ಲಿ? ಕೇಕು ಎಲ್ಲೈತೆ? ಅದೆಲ್ಲ ಗೊತ್ತಿಲ್ಲ. ಬೈಲಿ ಚಿರಣ್, ಒಣ್ಣೆಲ್ ಪಾರ್ಟಿ ಬೇಕು ಇವತ್ತು. ಗೈಸ್, ನಿನ್ನೆ ಐಫೋನ್ ತಗೊಂಡವನೆ, ಇವತ್ ಗಾಡಿ, ಅರ್ಥ ಮಾಡ್ಕೊಳ್ಳಿ.
ಕೊಡ್ತೀನಿ ಕೊಡ್ತೀನಿ. ಸಾಯಿದಿ ಫೋನ್ ಮಾಡಿದೀನಿ, ಬರ್ತೀನಿ.
ಅಲ್ಲ ಕಣೋ, ನಿನ್ನೆ ಹೊಸ ಫೋನು, ಇವತ್ ಗಾಡಿ. ಈಗ ಯಾವ್ದ್ರ ಪಾರ್ಟಿ ಕೊಡಿಸ್ತೀಯಾ?
ಕೊಡ್ತೇನೆ ಕೊಡ್ತೇನೆ.
ನಾಚ್ಕಾತಿದ್ಯಾ ನಿಮ್ಮ ಅಪ್ಪ ಇರೋದ್ಕೆ? ಲೋ, ಇದೇ ಗಾಡಿನಾ ಚಿರಂತ್ ಇಲ್ಲಿ ನಿಂತಿದ್ಯಲ್ಲ? ಸಲ ಎತ್ ನೋಡು, ಇದೇನಾ ಅಂತ.
ಎತ್ತೀನಿ ಬಾ ಇವಾಗ.
ಇದು ಮ್ಯೂಸಿಕ್ ಹಾಕು. ಟಾಣ ನಾ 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 ನಾ.
ಅದಕ್ಕೆ ಸಾಯಿದ್ ಕರ್ಸೋಣಲ್ಲಪ್ಪ. ಸಲಾರ್ದ.
ಹಾ ಹ್ಞೂ ಫೋನು ನೋಡಿ ಗೈಸ್, ಐಫೋನು ಹೊಸದು. ಗೈಸ್, ನೆಕ್ಸ್ಟು ನಮ್ಮ ಭವನ್ದು ಗಾಡಿ ಡೆಲಿವರಿ ಯಾವುದು ಅಂತ ಗೆಸ್ ಮಾಡಿ.
ಬಿಡು ಬೆಸ್ಟ್. ಪೋಸ್ಟ್ ಗಾಡಿ ಓ ಎಲ್ಲ ಎತ್ಕೊಳ್ಳೋದು ಗೈಸ್.
R15. ಇವನ್ ಹೆಂಗೆ ಅಂದ್ರೆ ಅದೇ ಸ್ವಲ್ಪ ಎಲ್ಲ ಈ ಎತ್ಕೊಳ್ಳಂಗೆ ಬಗ್ಕಂಡಿ ಓಡ್ಸದಂಗೆ. ಆ ಜಗ್ಗೇಶ್ ಅಂದ್ರಲ್ಲಿ ಹೇಳಲ್ವಾ ಮಜಾ ಟಾಕೀಸಲ್ಲಿ, ಮಮ್ಮಿ ಮಮ್ಮಿ ನಂಗೆ ಗಾಡಿ ಹಿಂಗ್ ಬೇಡ ಮಮ್ಮಿ, ಹಿಂಗ್ ಬೇಕು ಮಮ್ಮಿ.
ಆ ಜಗ್ಗೇಶ್ ಫೋಟೋಗೆ ಇವನ್ ಫೋಟೋ ಎಡಿಟ್ ಮಾಡಕ್.
ಅವ್ರು ಇಲ್ಲೇ ನಿಂತ್ಕೊಂಡು ಹೊಡೀರಿ ಅಂತಿದ್ದಾರೆ. ನೋಡಿ ಲಾಸ್ಟ್ ಅಲ್ಲಿ ಚೆನ್ನಾಗಿದೆ ಅದು.
ಹಾಸಂದ ಇದು.
ನೋಡಿ, ಲಾಸ್ಟ್ ಅಲ್ಲಿ ಚೆನ್ನಾಗಿದೆ, ಸಕ್ಕತ್ತಾಗಿ ಬಂದಿದೆ ನೋಡಲ್ಲಿ.
ಹೊರ್ಗಡೆನೆ ಮಾಡಿರೋದು. ಕಣ.
ಮಾಡೋಣ ಅಲ್ಲ, ಬೇರೆ ಕಡೆ ಹಿಂಗ್ ಮಾಡೋಣ ಅಂತ ಅವನು.
ಗೈಸ್, ನಮ್ ಚಿರಂತಿಗೆ ಸೇಮ್ ಇದೇ ತರ ವಿಡಿಯೋ ಎಡಿಟ್ ಬೇಕಂತೆ, ಅದಕ್ಕೆ ವಿಡಿಯೋ ಎಡಿಟರ್ನೇ ಕರ್ದವನೆ ನಮ್ ಶಾಹಿದನ್ನ.
ಸುಮ್ಮನೆ ಇರಲ್ಲ, ಬ್ಲಾಗಲ್ಲೆಲ್ಲ ಹಾಕ್ಬೇಡ.
ಗೈಸ್, ನಮ್ ಚಿರಂತ್ ಏನೇನೋ ತಂದವನಪ್ಪ. ಲೋ, ಇಲ್ಲ ಏನು ಇಲ್ಲಿ ಇಲ್ಲಿ.
ಹಾ.
ಇಲ್ಲೇ ಈಗ ಸ್ನ್ಯಾಪ್ ಹಾಕ್ಬೇಡ ಬಿಡು. ಮಾಡಿ ಬ್ಲಾಗ್ ಪೀಸ್ ಆಗತ್ತೆ.
ಹ್ಮ್ ಹಾ, ಈಗ ಓಪನ್ ಆಗಿದೆ.
ಹಾ.
ಈಗ ಈ ಕಡೆ ಸರಿ, ಈ ಕಡೆ ಹಿಂಗನ್ ಹಿಂಗನ್ನ ಅಷ್ಟೇ.
ಹಾ, ಸರಿ ನೋಡಿ ಇಲ್ಲಿ.
ಈಗ ಬೇಡ.
ಇಲ್ಲ, ನಮ್ಗೆ ಮನ್ಸು ಹಿಂಗ ಹಿಂಗ್ ಹಿಂಗ್ ಮಾಡಿ, ಇದು ರೈಟ್ ಸೈಡ್.
ಅಯ್ಯ, ಒಂದೊಂದ್ಸತಿ ಅನ್ನತ್ತೆ ಅನ್ನತ್ತೆ ಪಟ್ಟನ್ನ ಅಂತೆ. ಇದು ಲೆಫ್ಟ್, ಇದು ಲೆಫ್ಟು.
ಗೈಸ್, ಲೋ, ಪಕ್ಕ ಆಗುತ್ತಾನೆ.
ಆಗತ್ತೆ ಆಗತ್ತೆ, 100% ಆಗತ್ತೆ.
ಆಗ್ಲಿಲ್ಲ ಅಂದ್ರೆ ಮತ್ತೆ ಪರ್ದೆ ವರ್ಷ ಪರ್ದೆ ವರ್ಷ.
ಹಿಂದಕ್ಕೆ ಹೋಗು ಸ್ವಲ್ಪ.
ಒಂದ್ಸರಿ ಮಾಡ್ಲಾ? ಓ, ಆಕ್ಚುಲಿ ಹಿಂದ್ಗಡೆಯಿಂದ ಹೇಳಿದ್ರೆ ಕರೆಕ್ಟ್ ಆಗುತ್ತೆ. ಓ, ಬರುತ್ತೆ ಬರುತ್ತೆ. 2 3 ಸ್ಟಾರ್ಟ್. ಇಲ್ಲ ಇಲ್ಲ, ಆಗ್ತಿಲ್ಲ. ಬಿಡಿ ಬಿಡಿ, ಓಪನ್ ಮಾಡ್ಬಿಟ್ಟು ಹಾರಿಸ್ಬೇಕಾ?
Welcome.
White Mustang.
Guys, cake ಮೇಲೆ ಏನೋ ಬರ್ಸೋನಂತೆ ನೋಡ್ರಿ ಇಲ್ಲಿ. Welcome white.
ಇಲ್ಲಿ ಇಲ್ಲಿ ನಿಂತ್ಕೊಳ್ಳ, ಇಲ್ಲಿ ನಿಂತ್ಕೊಳ್ಳ,
ಹಂಗಾರೆ ಇದ್ರ ಹೆಸರು ವೈಟ್ ಮಸ್ಟ್ಯಾಂಗಾ?
ಎಲ್ಲಿ ನಿಂತ್ಕೊಳ್ಳಿ?
ಲೈಟ್ ಇಟ್ಕೊಂಡಿದ್ಯಾ, ಏನ್ ಕತೆ?
ಬೇರೆದೇನು ಅನ್ಕೋಬೇಡಪ್ಪ.
Welcome to Royal Enfield.
Congratulation.
ಇಲ್ಲಿ ನೋಡು.
ಇಲ್ಲಿ ನೋಡು.
Congratulations uncle. First service ಯಾವಾಗ ಬ್ರೋ?
ಇಲ್ಲಿ ಫಸ್ಟ್ ಸರ್ವಿಸು 500 ಕಿಲೋಮೀಟ್ರ್ 45 ದಿನ.
ಓಕೆ.
45 ದಿನದೊಳಗೆ 500 ಕಿಲೋಮೀಟ್ರ್ ಆದರೆ 500 ಕಿಲೋಮೀಟ್ರ್ ತಂದುಬಿಡಿ. 45 ದಿನ ಆದರೂ 500 ಕಿಲೋಮೀಟ್ರ್ ಆಗಲಿಲ್ಲದಿದ್ದರೆ 500 ಕಿಲೋಮೀಟ್ರಿಗೆ 45 ದಿನಕ್ಕೆ ತಂದುಬಿಡಿ.
ಹಾ. ಹ್ಮ್ ಹ್ಮ್ ಹ್ಮ್
ಮತ್ತು ಸೆಕೆಂಡ್ ಸರ್ವಿಸು 5000, 6 ಮಂತು. 6 ಮಂತ್ ಒಳಗೆ ನಿಮ್ದು 5000 ಕಂಪ್ಲೀಟ್ ಆದರೆ 5000ಕ್ಕೆ ತಂದುಬಿಡಿ. ಅಥವಾ 5000 ಆದರೂ 6 ಮಂತ್ ಆಗಿ, ಅಥವಾ 6 ಮಂತ್ ಆದಮೇಲೆ 5000 ಆಗಿಲ್ಲದಿದ್ದರೆ 6 ಮಂತಿಗೆ ತಂದುಬಿಡಿ. ಹಾಗೆ 10,000 12 ಮಂತ್ಸು, 15,000 18 ಮಂತ್ಸ್. ಇನ್ನೇನಾದ್ರು ಡೌಟ್ ಇದೆ?
ಈಗ ಇವನು ಫಸ್ಟ್ ಸರ್ವಿಸ್ ಆಗೋರ್ಗೆ ಎಷ್ಟು RPM ಅಲ್ಲಿ ಓಡಿಸ್ಬೇಕು?
ಒಂದು 80 ಮೇಂಟೈನ್ ಮಾಡಿ.
80 ಸ್ಪೀಡಲ್ಲೇ ಓಡಿಸ್ಬೇಕು.
80 ಮೇಂಟೈನ್ ಮಾಡಿ.
ಹಾಂ ಹಾಂ.
ಆಮೇಲೆ
ಗೈಸ್, ವಿಡಿಯೋಗಂತ ಆ್ಯಕ್ಟಿಂಗ್ ನೋಡಿ ಅಲ್ಲಿ. ಇಲ್ಲಿ ರೀಲ್ಸು, ರೀಲ್ಸಿಗಂತ ಇಲ್ಲಿ ಆ್ಯಕ್ಟಿಂಗು.
ಹೌದು, ಸುಮ್ ಸುಮ್ಮನೆ ಎಲ್ಲ ಮಾಡ್ತಾ ಚೆನ್ನಾಗಿ ಬಂತು ಬಿಡು.
ರೇವ್ ರೇವ್.
ನಿಧಾನಕ್ಕೆ ಬನ್ನಿ, ಜಾರುತ್ತೆ.
ಅಯ್ಯೋ, ಹೆಂಗ್ ಹೇಳ್ತಾ ನೋಡಲ್ಲಿ, ಫಸ್ಟ್ ಗೇರ್ ಮುಂದಕ್ಕೆ ಅಂತ.
ಆರಾಮಾಗಿ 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 ಬಿಡು. ಇಳಿಸ್ತೀಯ ಅಂದ್ರೆ ಇಳಿಸೋಣ. ಇಳಿಸ್ತಾನ್ ಬಿಡಿ. ಬೇಡ ಬೇಡ ಬೇಡ.
ಹೇಳಿ.
ನ್ಯೂಟ್ಲು ಮಾಡು, ಸ್ಟ್ಯಾಂಡ್ ಹಾಕಿ, ಸ್ಟ್ಯಾಂಡ್ ಹಾಕಿ, ಸೆನ್ಸರ್ ಇರುತ್ತೆ, ಆಫ್ ಆಗುತ್ತೆ.
ಗೈಸ್, ನಮ್ ಚಿರಂತ್ ನಮ್ ಬಾಸು ಅಂತೂ ಬೈಕ್ ಎಲ್ಲ ತಗೊಂಡಾಯ್ತು. ಬಾಸ್ ಹುಷಾರು ಬಾಸ್, ಸೇಫ್ ರೈಡ್, ನಿಧಾನಕ್ಕೆ ಓಡ್ಸಾಡು, ಜಾಸ್ತಿ ಸ್ಪೀಡ್ ಏನ್ ಬೇಡ. ಮನೇಲಿ ಕೇಳ್ದಲೆ ಅಲ್ಲಿ ಇಲ್ಲಿಗೂ ಹೋಗ್ಬೇಡ, ಮನೇಲಿ ಕೇಳ್ಬಿಟ್ಟು ಹೋಗು, ಆಯ್ತಾ?
ಆಯ್ತು ಆಯ್ತು ಆಯ್ತು.
ಸರಿ, ಇವಾಗ ಎಲ್ಲಿಗೀಗ?
ದೇವಸ್ಥಾನಕ್ಕೆ ಪೂಜೆ ಮಾಡ್ಸಕ್ಕೆ.
ಹೌದಾ, ಸರಿ ಚಲೋ. ಗೈಸ್, ಆಕ್ಚುಲಿ ಇವಾಗ ಇಲ್ಲಿ ದೇವಸ್ಥಾನ ಕಡೆಗೆ ಬಂದಿದೀವಿ, ಬಟ್ ಇಲ್ಲಿ ದೇವಸ್ಥಾನ ಕ್ಲೋಸ್ ಆಗಿದೆ. ಇನ್ನೂ ಟೈಮು 5 ಗಂಟೆ, 6 ಗಂಟೆ ಮೇಲೆ ಆಕ್ಚುಲಿ ದೇವಸ್ಥಾನ ಓಪನ್. ಏನಿಲ್ಲ ಚಿರಂತು, ಹಾ ಈಗ ಬಂತಲ್ವಾ, ಮಿರರ್ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು ನಿಂಗೆ ಹಿಂದೆ. ಗೈಸ್, ನಮ್ ಚಿರಂತ್ ಈಗ ಪಾರ್ಟಿಗೆ ಸ್ಮೋಕಿ ಡಾಕಿ ಕರ್ಕೊಂಡು ಬಂದವನೆ.
ಫಸ್ಟ್ ಸರ್ವಿಸು ಎಲ್ಲ ಮುಗ್ದಾಗಿರಂತಾನೆ ಓಡ್ಸೋದು ಅವನು. ರೇವ್ ಮಾಡಿ ರೇವ್ ಮಾಡಿ ಚೆನ್ನಾಗಿ.
ಚಾಯ್ಸು ಕುರ್ಕುರೆ ತಗತ್ಯಾ?
ನನ್ ಕುರ್ಕುರೆ ನಾನು.
ನಾನು ಲೇಸ್
ನನಗೂ ಲೇಸ್.
ಲೇಸ್ ಲೇಸ್, ನಂಗೂ ಲೇಸ್. ಹಾ ಗೈಸ್, ಸ್ಮೋಕಿ ಡಾಕಿಗೆ ಬಂದ್ಬಿಟ್ಟು ಈಗ ಪನ್ನೀರ್ ಚಿಪ್ಸ್ ತಗೊಂಡಿದೀವಿ, ಪನ್ನೀರ್ ಲೇಸು. ಚಿರಂತ್ ತಗ, ಟೇಸ್ಟ್ ಮಾಡು, ಟೇಸ್ಟ್ ಮಾಡ ಪನ್ನೀರ್ದು ತಗೊಳ್ಳೋ. ಸುಮ್ಮನೆ ಅಂದಿದ್ ಬಾ ಚಿಕನ್ದಿದು. ಗೈಸ್, ನನ್ ಚಿರತ್ ಏನೋ ಈಗ ಚಿಕನ್ ಏನೋ ತಿಂತಿಲ್ವಂತಪ್ಪ. ಹೊಸ ಬೈಕ್ ಬರೋವರೆಗೂ, ಹೊಸ ಬೈಕ್ ಬರೋರ್ಗೇನೋ ಅರ್ಕೆ ಅರ್ಕೆ ಇಟ್ಕೊಂಡಿದ್ನಂತೆ.
ಹಂಗಲ್ಲ, ಪೂಜೆ ಮಾಡಿಸ್ಬೇಕು. ಹೊಸ ಬೈಕ್ ಪೂಜೆ ಮಾಡ್ಸೋದ್ ಬೇಡವಾ? ನಿಮ್ಮನೆ ಪೂಜೆ ಮಾಡ್ಸಲ್ವಾ ಹೊಸ ಬೈಕ್ ತಂದ್ರೆ? ನೋಡಿ, ಮಿಕ್ಸ್ ಮಾಡ್ತಾನೆ ಇವಾಗ.
ಗೈಸ್, ಇದು ಹಿಂಗೆ ಫುಲ್ಲು ಮಿಕ್ಸ್ ಮಾಡ್ಬೇಕಂತೆ.
ಡಿಫ್ರೆಂಟ್ ಆಗಿದೆ, ಟ್ರೈ ಮಾಡಿ ಒಂದ್ಸರಿ. ಹೆಂಗಿದ್ರು ಟೇಸ್ಟು ಸಾತ್ವಿಕ್?
ನೀನ್ ಕೊಟ್ಟಿದ್ರೆ.
ಚಿಕನ್, ಮೊಸರು ಗೊಜ್ಜು, ಚಿಪ್ಸ್ ಹಾಕಿ ಮಿಕ್ಸ್ ಮಾಡಿ ಕೊಟ್ಟವ್ರೆ.
ಅಷ್ಟೇ.
ಆಮೇಲೆ ಮಯೋನೀಸು. ಸರಿ Chiranth, thanks for the treat. ಮತ್ತೆ ಹಂಗಾರೆ 7:30ಗೆ ಬಂದು ಪೂಜೆ ಮಾಡಿಸ್ತೀಯಾ? ಸರಿ, ಹಂಗಾರೆ ಈಗ ಸ್ನಾನ ಮಾಡ್ತೀಯಾ?
ಇಲ್ಲ, ಸ್ನಾನ ಮಾಡಿದ್ ನಾನೇನ್ ತಿಂದಿಲ್ಲ.
ಮತ್ತೆ ನಾನ್ ವೆಜ್ ತಿಂದಲ್ಲ? ಸರಿ, ಬಾಯ್.
ಬಾಯ್.